ಸ್ವಾತಿ, ಹೇಗಿದೆ ಪ್ಲೇಸು?
<laughs> ವಾವ್ ರೀ, ತುಂಬಾ ಚೆನ್ನಾಗಿದೆ.
ಖುಷಿ ಆಯ್ತಾ?
ಹಾ ರೀ, ತುಂಬಾ ಖುಷಿ ಆಯ್ತು.
ಅಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ?
<laughs> ಹೌದು ರೀ, ನನಗೆ ಸ್ವರ್ಗದಲ್ಲಿ ಇದ್ದೀನೇನೋ ಅನ್ನೋ ಫೀಲ್ ಆಗ್ತಿದೆ. ಅಷ್ಟು ಬ್ಯೂಟಿಫುಲ್ ಆಗಿದೆ. ವಾವ್, ಎಷ್ಟು ಚೆನ್ನಾಗಿದೆ ಅಲ್ವಾ?
ಹೌದು, ನಿನ್ಗೆ ಈ ಥರ ನೇಚರ್ ಇಷ್ಟ ಆಗುತ್ತೆ ಅಂತ ನಂಗೆ ಚೆನ್ನಾಗಿ ಗೊತ್ತು, ಅದಕ್ಕೆ ಕರ್ಕೊಬಂದೆ.
ತುಂಬಾನೇ thanks ರೀ. ನಂಗಂತೂ ಈ ಜಾಗ ತುಂಬಾನೇ ಇಷ್ಟ ಆಯ್ತು, ಇಲ್ಲೇ ಇದ್ಬಿಡೋಣ ಅಂತ ಅನ್ನಿಸ್ತಿದೆ.
ಅದಕ್ಕೇನಂತೆ, ಇಲ್ಲೇ ಮನೆ ಮಾಡ್ಕೊಳ್ಳೋಣ ಬಿಡು.
<laughs> ವಾವ್ ರೀ, ಇಲ್ಲಿ ಬನ್ನಿ. ಇಲ್ಲೆಲ್ಲ ಎಷ್ಟು ಚೆನ್ನಾಗಿದೆ, ಮೋಡ ಎಷ್ಟು ಚೆನ್ನಾಗಿದೆ, ಇಲ್ಲೆಲ್ಲ ಬೆಟ್ಟ ಗುಡ್ಡ ತರ ಸಖತ್ತಾಗಿದೆ. ನನಗೆ ತುಂಬಾ ಇಷ್ಟ ಆಯ್ತು ರೀ, ನನಗಂತೂ ತುಂಬಾ ಖುಷಿ ಆಯ್ತು. ಇದ್ರ ಮಧ್ಯೆ ನಾವಿದ್ದೀವಿ ಅಂದ್ರೆ ಎಂತ ದೊಡ್ಡ ಖುಷಿ ಅಲ್ವಾ? ಈ ಬನ್ನಿ, ಸೆಲ್ಫಿ ತಗೊಳ್ಳೋಣ.
ಸೆಲ್ಫಿ ಗಿಲ್ಫಿ ಇರಲಿ, ಮೊದಲು ಈ ಸುಂದರವಾದ ಜಾಗನ ನೋಡಿ ಅನುಭವಿಸ್ಬೇಕು. ಬರೀ ಫೋಟೋಗೆ ಮಾತ್ರ ಸೀಮಿತ ಆಗಬಾರ್ದು.
ನೀವ್ ಹೇಳಿದ್ದು ಕರೆಕ್ಟು, ಆದ್ರೆ ಒಂದು ಫೋಟೋ ಇರ್ಬೇಕಲ್ವಾ?
ತಗೊಳ್ಳೋಣ ತಗೊಳ್ಳೋಣ, ಎಷ್ಟು ಬೇಕಷ್ಟು ತಗೊಳ್ಳೋಣ.
<laughs> Wow, so beautiful, I am so so happy. <laughs> ರೀ ಬನ್ನಿ ಇಲ್ಲಿ, ನೀವ್ ಯಾಕಲ್ಲ ಒಬ್ರೇ ನಿಂತಿದ್ದೀರಾ?
ನಿನ್ನ ಖುಷಿನ ನಾನು ಎಂಜಾಯ್ ಮಾಡ್ತಾ ಇದ್ದೀನಿ.
ಓಹೋ, ಅಲ್ಲಿ ನೋಡ್ರಿ, ಎಷ್ಟು ಗ್ರೀನರಿ ಆಗಿದೆ, ನೋಡಕ್ಕೆ ಎಷ್ಟು ಆನಂದ ಅಲ್ವಾ? ನಾನಂತೂ ಈ ಜಾಗ ಬಿಟ್ಟು ಎಲ್ಲೂ ಬರಲ್ಲಪ್ಪ. ನೀವ್ ಹೇಳಿದ್ ಕರೆಕ್ಟು, ಹೊರ್ಗಡೆ ಬಂದ್ರೆ ಮನ್ಸು ಒಂಥರ ಹಗುರ ಆಗುತ್ತೆ, ಒಂಥರ ಖುಷಿ ಆಗ್ತಿದೆ. ನಾಲ್ಕು ಗೋಡೆ ಮಧ್ಯೆ ಇದ್ದಿದ್ರೆ ನಿಜವಾಗ್ಲೂ ಬೇಜಾರಾಗ್ತಿತ್ತು.
ಅದಕ್ಕೆ ಮತ್ತೆ ಕರ್ಕೊಂಡು ಬಂದಿದ್ದು. ಖುಷಿ ಆಯ್ತಾ?
ಖುಷಿ ಆಯ್ತಾ ಅಂತ ಕೇಳ್ತೀರಲ್ಲ, ತುಂಬಾ ತುಂಬಾ ಖುಷಿ ಆಯ್ತು.
ಸರಿ ಬಾ, ಇನ್ನೊಂದು ಜಾಗಕ್ಕೆ ಹೋಗೋಣ.
ಬೇಡ ರೀ, ಈ ಜಾಗನೇ ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾನೇ ಇಷ್ಟ ಆಯ್ತು. ಇಲ್ಲೆಲ್ಲ ಎಷ್ಟು ಚೆನ್ನಾಗಿದೆ ಅಲ್ವಾ, ನೋಡೋಕೆ ಎರಡು ಕಣ್ ಸಾಲದು.
ನಾನು ಇವಾಗ ಕರ್ಕೊಂಡು ಹೋಗೋದು ಇದಕ್ಕಿಂತ ನಿಂಗೆ ಇಷ್ಟ ಆಗುತ್ತೆ, ಇದಕ್ಕಿಂತನೂ ಚೆನ್ನಾಗಿರುತ್ತೆ. ಹೋಗೋಣ?
ಹೌದಾ, ಸರಿ ಸರಿ. ಎಲ್ಲಿಗೆ?
ಹೇಳಲ್ಲ, ಬಾ ಹೋಗೋಣ.
ಈ ಜಾಗನೂ ತುಂಬಾನೇ ಚೆನ್ನಾಗಿದೆ ರೀ.
ಇವಾಗ ನಾವು ಹೋಗ್ತಿರೋ ಜಾಗ ಇನ್ನೂ ಸಖತ್ತಾಗಿರುತ್ತೆ, ನಿನಗೆ ತುಂಬಾನೇ ಇಷ್ಟ ಆಗುತ್ತೆ.
ಹೌದಾ?
ನೀನೇ ಹೇಳುವೆ ಬಾ.
ರೀ, ಕಣ್ ಮುಚ್ಕೊಂಡು ಎಲ್ಲೂ ಕರ್ಕೊಂಡು ಹೋಗ್ತಾ ಇದ್ದೀರಾ? ಕಣ್ ಬಿಡ್ಲಾ?
ಒಂದು ನಿಮಿಷ ಇರು, ನಿನಗೆ ಈ ಜಾಗ ತುಂಬ ಇಷ್ಟ ಆಗುತ್ತೆ. ಕಣ್ಬಿಡಿ ಇವಾಗ.
<laughs> ವಾವ್, ಫಾಲ್ಸು ರೀ, ನಂಗೆ ನೀರಂದ್ರೆ ತುಂಬಾ ಇಷ್ಟ. ಇದು ಎಷ್ಟು ಚೆನ್ನಾಗಿದೆ ಅಲ್ವಾ? ಓ ಮೈ ಗಾಡ್, <laughs> ತುಂಬಾ ಚೆನ್ನಾಗಿದೆ ರೀ. I am so happy. ರೀ ಬನ್ನಿ, ನೀವು ನೀರಲ್ಲಿ ಆಟ ಆಡೋಣ.
ತುಂಬ ನೀರಲ್ಲಿ ಆಡಬಾರ್ದು, ಆಮೇಲೆ ಜ್ವರ ಬಂದರೆ.
ಆಟ ಆಡ್ಬೇಡ ಅನ್ನಕ್ ಕರ್ಕೊ ಬಂದ್ರಾ? ಇಲ್ಲಿ ಬಂದ್ಮೇಲೆ ನೀರಲ್ಲಿ ಆಟ ಆಡ್ದಿದ್ರೆ ಹೆಂಗೆ? ಬನ್ನಿ ನೀವು. ರೀ, ಅಲ್ಲಿ ನೀರತ್ರ ಹೋಗೋಣ.
ಬೇಡ ಸ್ವಾತಿ, ಅಲ್ಲಿ ತುಂಬ ಆಳ ಇರುತ್ತೆ.
ಪ್ಲೀಸ್ ಪ್ಲೀಸ್ ರೀ.
ಅಯ್ಯೋ ಬೇಡ, ಇಲ್ಲೇ ಆಟಾಡು.
ಸರಿ ಆಯ್ತು. ಈ ಜಾಗನೂ ತುಂಬಾ ಚೆನ್ನಾಗಿದೆ. ವಾವ್, ನಿಜವಾಗ್ಲೂ ರೀ ಒಳ್ಳೆ ಕೆಲಸ ಮಾಡಿದ್ರಿ. ಮನೇಲಿ ಇದ್ದಿದ್ರೆ ಬರೀ ಏನೇನೋ ಯೋಚನೆ, ಇವಾಗ ನೋಡಿ ಒಂಥರ ಮೈಂಡ್ ಫ್ರೀ ಆಗ್ತಿದೆ. ನನಗೂ ಬದುಕಬೇಕು, ಚೆನ್ನಾಗಿರ್ಬೇಕು ಅಂತ ಅನಿಸ್ತಿದೆ.
ಅಂದರೆ ಮನೇಲಿದ್ದಾಗ ಏನು ಯೋಚನೆ ಮಾಡ್ತಿದ್ದೆ?
ಅದೇ ರೀ, ಈ ರೀತಿ ಆಗೋಯ್ತಲ್ಲ, ಮಗುನ್ ಕಳ್ಕೊಂಡ್ಬಿಟ್ವಲ್ಲ, ಇನ್ನು ಯಾಕಿರ್ಬೇಕು ನಾನು ಅಂತ ಅನಿಸ್ಬಿಟ್ಟಿತ್ತು.
ಸ್ವಾತಿ, ಹಂಗೆಲ್ಲ ಯೋಚನೆ ಮಾಡಬಾರ್ದು.
ಇಲ್ಲ ರೀ, ನನಗೋಸ್ಕರ ನೀವಿದ್ದೀರಲ್ಲ, ನನ್ನ ಖುಷಿಗೋಸ್ಕರ, ನನ್ನ ಖುಷಿ ಬಯಸೋರು ನೀವಿದ್ದೀರಲ್ಲ, ನಿಮಗೋಸ್ಕರನಾದರೂ ನಾನು ಖಂಡಿತ ಇರ್ತೀನಿ. ಆದರೆ ನಿಮಗೆ ತಕ್ಕವಳಲ್ಲ.
ನಿಮ್ಮ ಹೆಂಡತಿ ಆಗೋಕ್ಕೆ ನನಗೆ ಯೋಗ್ಯತೆ ಇಲ್ಲ ರೀ.
ಸ್ವಾತಿ, ಯಾಕೆ ಏನೇನೋ ಮಾತಾಡ್ತೀಯಾ? ಹಾಗೆಲ್ಲ ಮಾತಾಡ್ಬೇಡ. ನಿಜವಾಗ್ಲೂ ಸೂಪರ್ ನೀನು. ಇವಾಗ ನಿನ್ನ ಈ ರೀತಿ ನೋಡೋಕೆ ತುಂಬಾ ಖುಷಿ ಆಗುತ್ತೆ. ನೀನು ಎಷ್ಟು ಬದಲಾಗಿದ್ಯಾ ಗೊತ್ತಾ? ತುಂಬಾನೇ ಬದಲಾಗಿದ್ಯಾ. ಯಾವಾಗಲೂ ಇದೇ ರೀತಿ ಇರು ಸ್ವಾತಿ.
ಹೌದು ರೀ, ನನಗೆ ತುಂಬ ಬೇಜಾರಾಗ್ತಿದೆ.
ಸರಿ, ನಾವು ಕೂತ್ಕೊಂಡು ಮಾತಾಡೋಕ್ಕೆ ಅಂತಾನೆ ಇನ್ನೊಂದು ಜಾಗ ಇದೆ, ಅಲ್ಲೋಗಣ್ವಾ?
ಎಲ್ಲಿ?
ಇಲ್ಲೇ ಪಕ್ಕದಲ್ಲೇನೆ.
ರೀ, ಇನ್ನೊಂದು ಸ್ವಲ್ಪ ಆಟಾಡೋಣ ನೀರಲ್ಲಿ.
ಸಾಕು, ತುಂಬ ಆಟ ಆಡಿದ್ರೆ ಶೀತ, ನೆಗಡಿ, ಜ್ವರ ಎಲ್ಲ ಬಂದ್ಬಿಡುತ್ತೆ. ಇವತ್ತಿಗೆ ಸಾಕು, ಇನ್ನೂ ಒಂದು ವಾರ ಸುತ್ತಾಡೋಣ. ಎಲ್ಲ ಕಡೆ ನೀನು ಚೆನ್ನಾಗಿ ಓಡಾಡ್ಬೇಕು ತಾನೇ? ಜ್ವರ ಬಂದು ಮಲ್ಕೊಂಡ್ರೆ ಆಮೇಲೆ ಏನು ಮಾಡೋದು ಅಲ್ವಾ? ಬಾ, ಇವಾಗ ಇನ್ನೊಂದು ಜಾಗಕ್ಕೆ ಹೋಗೋಣ.
ಆಯಿತು, ನೀವು ಹೆಂಗೆ ಹೇಳ್ತೀರೋ ಹಂಗೆ ಕೇಳ್ತೀನಿ. ನೀವೇನು ಹೇಳಿದ್ರು ಇಲ್ಲ ಅನ್ನಲ್ಲ.
Good girl, come. Swathi, ಈ ಪ್ಲೇಸ್ ಹೆಂಗಿದೆ?
ಏನ್ರಿ ಹೇಳೋದು, ಈ ಜಾಗನ ವರ್ಣಿಸೋಕೆ ಹೇಳೋಕೆ ಪದಗಳೇ ಇಲ್ಲ, ಅಷ್ಟು ಚಂದ ಇದೆ. ಹಾ, ಏನೋ ಒಂಥರ ಬೇರೆ ಲೋಕಕ್ಕೆ ಹೋದಂಗೆ ಅನಿಸ್ತಿದೆ. ಒಂಥರ ಸಮಾಧಾನ, ಒಂಥರ ಖುಷಿ, ಮೈಯೆಲ್ಲ ಜುಮ್ಮನ್ನತ್ತೆ, ಆ ಥರ ಇದೆ ಈ ಜಾಗ. ಎಷ್ಟು ಪೀಸ್ಫುಲ್ ಆಗಿದೆ ಅಲ್ವಾ? ಈ ಜಾಗಕ್ಕೆ ಯಾವತ್ತೂ ಬಂದೇ ಇಲ್ಲ ರೀ. ನೋಡಿ ಇಲ್ಲಿ ಈ ಮನೆ ಇದೆಯಲ್ಲ ಆ ಕಡೆ, ಅದೇ ಥರ ಇಲ್ಲೇ ಒಂದು ಮನೆ ಕಟ್ಕೊಬಿಡ್ಬೇಕು. ತುಂಬ ಪೀಸ್ಫುಲ್ ಆಗಿದೆ. ಆ ಬೆಂಗಳೂರು ಸಿಟಿಲಿ ಇರೋದ್ಕಿಂತ ಬದಲು ಇದೇ ಚೆನ್ನಾಗಿದೆ ಅಲ್ವಾ?
ಇಲ್ಲ ಇಲ್ಲ, ಹಂಗೆ ಮಾಡಬಾರ್ದು. ಯಾವಾಗಲೂ ಇದ್ರೆ ಈ ಜಾಗ ನಿಂಗೆ ಬೋರ್ ಆಗ್ಬಿಡುತ್ತೆ. ಅಪರೂಪಕ್ಕೆ ಇಲ್ಲಿಗೆ ಬಂದ್ರೇನೆ ಇದಕ್ಕೊಂದು ಕಳೆ ಬೆಲೆ ಎಲ್ಲ ಸಿಗೋದು.
ಅದು ನಿಜಾನೇ ರೀ. ನನ್ನ ಖುಷಿಗೋಸ್ಕರ ಇಷ್ಟೆಲ್ಲ ಮಾಡ್ತಿದ್ದೀರಾ, ನನ್ನನ್ನು ಇಷ್ಟು ಚೆನ್ನಾಗಿ ನೋಡ್ಕೋತಿದ್ದೀರಾ. ನೀವು ಇಷ್ಟು ಚೆನ್ನಾಗಿ ನೋಡ್ಕೊಂಡಾಗೆಲ್ಲ ನನಗೊಂಥರ ಗಿಲ್ಟ್ ಕಾಡುತ್ತೆ ರೀ. ನೀವು ಇಷ್ಟು ಚೆನ್ನಾಗಿ ನೋಡ್ಕೋತೀರಾ, ಆದರೆ ನಾನೇನು ಮಾಡ್ತಿದ್ದೀನಿ ನಿಮಗೋಸ್ಕರ? ಒಂದು ಮಗು ನೆತ್ಕೊಡೋಕ್ಕಾಗ್ಲಿಲ್ವಲ್ಲ ಅಂತ ತುಂಬ ಸಂಕಟ ಆಗುತ್ತೆ, ತುಂಬ ಬೇಜಾರಾಗುತ್ತೆ. ನನ್ನ ಮೇಲೆ ನನಗೆ ಒಂಥರ ಆಗುತ್ತೆ.
ಸ್ವಾತಿ, ನಿನ್ಗೆ ಎಷ್ಟು ಸಲ ಹೇಳಿದೆ ಅದನ್ನು ಪದೇ ಪದೇ ಮಾತಾಡಬೇಡ ಅಂತ. ಇಷ್ಟು ಚೆನ್ನಾಗಿರೋ ಹೊತ್ತಲ್ಲಿ ನೀನು ಬೇಜಾರು ವಿಷಯನೇ ಮಾತಾಡ್ತೀಯಪ್ಪ. ಏನಾದರೂ ಖುಷಿ ವಿಷಯ ಇದ್ರೆ ಹೇಳು.
ಏನು ಹೇಳೋದ್ರಿ, ನಮ್ಮ ಲೈಫಲ್ಲಿ ಖುಷಿ ಅನ್ನೋದು ತುಂಬ ಕಮ್ಮಿ. ನಾವಿಬ್ಬರೇ ರೀ. ನಮಗೂ ಅಂತ ಒಂದು ಮಗು ಆಗಿದ್ದಿದ್ರೆ ಆ ಪ್ರಪಂಚ ಎಷ್ಟು ಚೆನ್ನಾಗಿರೋದಲ್ವಾ, ನಮ್ಮ ಲೈಫು ಎಷ್ಟು ಖುಷಿಯಾಗಿರೋದಲ್ವಾ. ಈಗ ಎಲ್ಲ ಇನ್ಕಂಪ್ಲೀಟ್ ಅಂತ ಅನ್ಸುತ್ತೆ.
ಪ್ಲೀಸ್ ಸ್ವಾತಿ, ಬೇಜಾರು ಮಾಡ್ಕೋಬೇಡ. ಏನು ಮಾಡೋಕ್ಕಾಗುತ್ತೆ ಹೇಳು? ಎಲ್ಲ ನಮ್ಮ ಕೈಲಿದೆಯಾ? ನಮ್ಮ ಕೈಲಿ ಏನಿದೆಯೋ, ನಮ್ಗೆ ಏನು ಸಾಧ್ಯನೋ ಅದನ್ನು ಮಾತ್ರ ಮಾಡಬೇಕಷ್ಟೆ. ಇವಾಗ ಖುಷಿಯಾಗಿರೋದು, ನೆಮ್ಮದಿ ಆಗಿರೋದು ನಮ್ಮ ಕೈಯಲ್ಲೇ ಇದೆ, ಅದನ್ನು ನಾವು ಮಾಡಬೇಕಲ್ವಾ? ನಾನು ನಿನ್ಗೆ ಅವತ್ತೇ ಹೇಳ್ದಂಗೆ ನಾನೇ ನಿನಗೆ ಮಗು, ನೀನೇ ನಂಗೆ ಮಗು. ಇದೇ ಥರ ಜೀವನ ಪೂರ್ತಿ ಕಳೆಯೋಣ, ಆಯಿತಾ?
ಏನೋಪ್ಪ, ತುಂಬ ಖುಷಿ, ತುಂಬ ಬೇಜಾರು ಎರಡೂ ಇದೆ ರೀ.
ಎರಡು ಬೇಡ, ತುಂಬ ಖುಷಿಯಾಗಿರೋದನ್ನ ಮಾತ್ರ ಆರಿಸ್ಕೊ. ನಿನಗೋಸ್ಕರ ನಾನಿದ್ದೀನಿ, ನಿಮ್ಮ ಅಪ್ಪ ಅಮ್ಮ ಇದ್ದಾರೆ, ಅವ್ರು ನಿನ್ನ ಎಷ್ಟು ಇಷ್ಟಪಡ್ತಾರೆ. ಅವ್ರಿಗೂ ನಿನ್ನ ಬಿಟ್ಟು ಬೇರೆ ಯಾರಿದ್ದಾರೆ ಹೇಳು? ನನಗೂ ಅಷ್ಟೇ, ನಿಮ್ಮ ಮಮ್ಮಿ ನಿಮ್ಮ ಡ್ಯಾಡಿ ನಿನ್ನನ್ನು ಎಷ್ಟು ಇಷ್ಟಪಡ್ತಾರೆ. ನೀನೇ ಅವ್ರಿಗೆ ಜೀವ. ನನಗೂ ಅಷ್ಟೇ, ನೀನೇ ನನ್ನ ಜೀವ. ಅಂಥದ್ರಲ್ಲಿ ನೀನೇ ಖುಷಿಯಾಗಿಲ್ಲ ಅಂದರೆ ಹೆಂಗೆ? ಇವಾಗಂತೂ ನೀನು ತುಂಬಾನೇ ಬದಲಾಗಿದ್ಯಾ. ನಿನ್ನನ್ನು ಇದೇ ರೀತಿ ನೋಡೋಕೆ ನಂಗೆ ತುಂಬ ಇಷ್ಟ. ಮೊದಲಾದ್ರೆ ಎಲ್ಲದಕ್ಕೂ ಕೋಪ ಮಾಡ್ಕೋತಿದ್ದೆ, ಸುಮ್ಮನೆ ಹೆಂಗೆಂಗೋ ಆಡ್ತಿದ್ದೆ. ಇವಾಗ ನೀನು ತುಂಬಾನೇ ಬದಲಾಗಿದ್ಯಾ. ಯಾವಾಗಲೂ ಇದೇ ರೀತಿ ಇರು ಸ್ವಾತಿ.
ಖಂಡಿತ ರೀ, ನಿಜವಾಗ್ಲೂ ಅದೆಲ್ಲ ನಾನೇನ ಅನಿಸ್ತಿದೆ.
ಇಷ್ಟು ಸಡನ್ನಾಗಿ ಹೆಂಗೆ ಬದಲಾದೆ? ಯಾಕಂಗೆ ಅನ್ನಿಸ್ತು ನಿನಗೆ? ಅನ್ಮಾನದಿಂದ ಕೇಳ್ತಿಲ್ಲ, ಮೊದಲು ಹೆಂಗಿದ್ದೆ ಅಷ್ಟು ಅದರಷ್ಟೇ ಆಪೋಸಿಟ್ ಆಗಿ ಬದಲಾದಲ್ಲ, ನಿನ್ಗೆ ಏನು ಅನಿಸ್ತು ಅಂತ ಕೇಳಿದೆ ಅಷ್ಟೇ.
ಅದೇ ರೀ, ನಿಮಗೆ ಗೊತ್ತಲ್ವಾ, ಮೊದಲು ನನಗೆ ನಮ್ಮ ಹತ್ರ ತುಂಬ ದುಡ್ಡಿದೆ, ನಾನು ಕೋಟ್ಯಾಧೀಶ್ವರನ ಮಗಳು ಮತ್ತು ಕೋಟ್ಯಾಧೀಶ್ವರ ಮನೆ ಸೊಸೆನೇ ನಾನು, ನಮಗೇನು ಕಮ್ಮಿ ಇಲ್ಲ, ಎಲ್ರಿಗಿಂತ ತುಂಬ ಚೆನ್ನಾಗಿದ್ದೀವಿ, ನಾನೇ ಮೇಲು ಅನ್ನೋ ಭಾವನೆ ಇತ್ತು. ಮತ್ತು ದುಡ್ಡಿಲ್ದೇ ಇರೋರ್ನ ಬಡವ್ರನ್ನ ತುಂಬ ಕೀಳಾಗಿ ನೋಡ್ತಿದ್ದೆ, ಅವ್ರ ಮನುಷ್ಯ ಅಲ್ವೇನೋ ಅನ್ನೋ ಥರ ನೋಡ್ತಿದ್ದೆ. ನಿಮಗೆ ಗೊತ್ತಲ್ವಾ ಪಾಪ ಪೂಜನ್ ಜೊತೆ ಹೆಂಗೆ ನಡ್ಕೋತಿದ್ದೆ, ಅವಳನ್ನ ಮನೆಯಿಂದ ಓಡ್ಸೋಕೆ ಎಷ್ಟು ಪ್ರಯತ್ನ ಪಟ್ಟಿದ್ದೀವಿ, ಮತ್ತು ಅವಳಿಗೆ ಎಷ್ಟು ಅವಮಾನ ಮಾಡಿದ್ದೀನಿ. ಆದರೆ ದೇವ್ರು ನೋಡಿ, ಪೂಜಾನೇ ತುಂಬ ಚೆನ್ನಾಗಿದ್ದಾಳೆ, ದೇವರು ಅವಳಿಗೆ ಎಲ್ಲದರಲ್ಲೂ ಒಳ್ಳೇದು ಮಾಡಿದ್ದಾರೆ. ಇಬ್ಬರು ಮಕ್ಕಳು, ಇದರಲ್ಲೇ ತಿಳ್ಕೊಬೇಕು ರೀ, ನಾನು ಇದ್ದಿದ್ದು ಸರಿನೋ ಪೂಜಾ ಇದ್ದಿದ್ದು ಸರಿನೋ ಅಂತ. ಅದಕ್ಕೆ ಇಷ್ಟು ದಿನ ಹಂಗೆಲ್ಲ ಬದುಕಿದ್ದು ಸಾಕು, ಅದಕ್ಕೆ ನನಗೆ ಈ ರೀತಿ ಆಯಿತು ಅಂತ ಅನಿಸುತ್ತೆ. ಅದಕ್ಕೇನೆ ರೀ, ಇನ್ಮೇಲಾದರೂ ಯಾರನ್ನೂ ಕೀಳಾಗಿ ನೋಡಬಾರ್ದು, ಎಲ್ರನ್ನೂ ಸರಿ ಸಮಾನವಾಗಿ ನೋಡಬೇಕು, ಎಲ್ರನ್ನೂ ಪ್ರೀತಿಯಿಂದ ಕಾಣಬೇಕು, ಪೂಜನ್ ಥರ ನಾನು ಇರಬೇಕು ಅಂತ ಎಲ್ಲನೂ ಬಿಟ್ಟು ಇವಾಗ ಈ ರೀತಿ ಬದಲಾಗಿದ್ದೀನಿ. ನೀವೇ ಹೇಳಿದ್ರಲ್ಲ ಈ ರೀತಿ ಇದ್ದರೆ ತುಂಬ ಖುಷಿ ಅಂತ, ಅದಕ್ಕಿಂತ ಇನ್ನೇನು ಬೇಕು? ಇಷ್ಟು ದಿನ ಹೆಂಗೋ ಇದ್ದಾಯ್ತು, ಇನ್ಮೇಲಾದರೂ ಎಲ್ಲರೂ ಚೆನ್ನಾಗಿರೋಣ ಅಂತ ಅಷ್ಟೇ.
ತುಂಬಾ ಖುಷಿ ಆಯಿತು ನೀನು ಈ ರೀತಿ ಎಲ್ಲ ಯೋಚನೆ ಮಾಡಿದ್ಯಲ್ಲ.
ಈ ರೀತಿ ಎಲ್ಲ ಮೊದಲೇ ಯೋಚನೆ ಮಾಡಿದಿದ್ರೆ ನನಗೂ ಒಳ್ಳೇದಾಗ್ತಿತ್ತೇನೋ ಅಂತ ಅನ್ನಿಸುತ್ತೆ. ಆದರೆ ಎಲ್ಲ ಕೈ ಮೀರೋಗಿದೆ, ಎಲ್ಲ ಮುಗ್ದೋಗಿದೆ.
ಹೋಗ್ಲಿ ಬಿಡು, ಬೇಜಾರಾಗಬೇಡ. ಇವಾಗ ಹೆಂಗಿದ್ಯೋ ಹಂಗೆ ಇರು. ನನಗೋಸ್ಕರ, ನಿಮ್ಮ ಅಪ್ಪ ಅಮ್ಮಂಗೋಸ್ಕರ, ಮತ್ತು ನಿನಗೋಸ್ಕರ, ಎಲ್ಲದಕ್ಕಿಂತ ಹೆಚ್ಚಾಗಿ ನಿನ್ನ ಖುಷಿಗೋಸ್ಕರ ನೀನು ಬದುಕಬೇಕು, ಓಕೆನಾ? ಇನ್ಮೇಲೆ ನಮಗೆ ಮಗು ಇಲ್ಲ, ಮಗು ಆಗಲ್ಲ ಅಂತ ಯಾವತ್ತೂ ಬೇಜಾರು ಮಾಡ್ಕೋಬಾರ್ದು, ಆಯ್ತಾ ಸ್ವಾತಿ? ನಮಗೆ ಮಗು ಬೇಕು ಅಂದರೆ ಇವಾಗೇನು ಒಂದು ಮಗುನ ಅಡಾಪ್ಟ್ ಮಾಡ್ಕೋಬೋದಲ್ವಾ? ನಮ್ಮ ಮಗು ಅಂತ ಖುಷಿಯಾಗಿ ಸಾಕ್ಬೋದಲ್ವಾ?
ನೋಡೋಣ ಬಿಡಿ.
ಸರಿ ಸರಿ, ಹೋಟೆಲಲ್ಲಿ ರೂಮ್ ಬುಕ್ ಮಾಡಿದ್ದೀನಿ, ಟೈಮ್ ಆಯಿತು, ಓಡೋಣವಾ? ಅಲ್ಲೇ ಊಟ ಮಾಡ್ಕೊಂಡು ಮಲ್ಕೊಳ್ಳೋಣ. ನಾಳೆಯಿಂದ ಇನ್ನೂ ಒಳ್ಳೊಳ್ಳೆ ಪ್ಲೇಸ್ ನೋಡೋಣ, ಓಕೆ?
ಸರಿ ರೀ, ನನಗಂತೂ ತುಂಬ ಖುಷಿ ಆಯಿತು. ನೀವು ಯಾವಾಗಲೂ ನನ್ನ ಜೊತೆ ಹಿಂಗೆ ಇರ್ತೀರಲ್ವಾ? ನನಗೆ ಮಗು ಆಗಿಲ್ಲ ಅಂತ ನನ್ನ ಮೇಲೆ ಕೋಪ ಮಾಡ್ಕೊಳ್ಳಲ್ಲಲ್ವಾ? ನನ್ನನ್ನು ಬಿಟ್ಟೋಗಲ್ಲ ಅಲ್ವಾ?
ಏನು ಸ್ವಾತಿ, ಮತ್ತೆ ಮತ್ತೆ ಹಂಗೆ ಮಾತಾಡ್ತೀಯಲ್ಲ, ನನಗೆ ಬೇಜಾರಾಗಲ್ವಾ?
ಸರಿ ಸರಿ, ಸಾರಿ.
ಆಯಿತು, ಹಂಗೆಲ್ಲ ಮಾತಾಡಬೇಡ, ಓಕೆನಾ? ಇದೇ ಲಾಸ್ಟ್.
ಆಯ್ತಾಯ್ತು.
ಮತ್ತೆ ಅಷ್ಟೇನಾ?
ಅಷ್ಟೇನಾ ಅಂದರೆ?
ಇಷ್ಟು ಒಳ್ಳೆ ಅಟ್ಮಾಸ್ಫಿಯರು, ನಾವಿಬ್ಬರೇ ಇದ್ದೀವಿ, ಒಂಥರ ರೊಮ್ಯಾಂಟಿಕ್ ಪ್ಲೇಸು. ಏನು ಹೇಳಲ್ವಾ?
I love you ರೀ.
I love you too Swathi. ನೀನು ಯಾವಾಗಲೂ ಖುಷಿ ಖುಷಿಯಾಗಿರಬೇಕು, ಓಕೆನಾ?
ಸರಿ ಆಯಿತು, ಬನ್ನಿ ಮತ್ತೆ ಹೋಗೋಣ.
ಓಕೆ, ನಾಳೆ ಇನ್ನೂ ಒಳ್ಳೊಳ್ಳೆ ಪ್ಲೇಸ್ಗೆ ಹೋಗೋಣ.
ಸರಿ ಆಯಿತು ರೀ, ಈ ಜಾಗ ತುಂಬ ಚೆನ್ನಾಗಿದೆ, ಇನ್ನೊಂದು ಸ್ವಲ್ಪ ಹೊತ್ತು ಇಲ್ಲೇ ಕೂತ್ಕೊಂಡು ಮಾತಾಡೋಣವಾ?
ಸರಿ ಆಯಿತು. ಮತ್ತೆ?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.